ವಾವ್, ಎಷ್ಟು ಚೆನ್ನಾಗಿದೆ ನೋಡಿ, ಸನ್ರೈಸ್ ಆಗ್ತಾ ಇರೋದು. ಆಕಾಶ ಎಲ್ಲ ಆರೆಂಜ್ ಆರೆಂಜ್, ಸಖತ್ತಾಗಿದೆ ಅಲ್ಲ? Good morning guys, hi hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಎಷ್ಟು ಜನಕ್ಕೆ ನೇಚರ್ ಅಂದರೆ ಇಷ್ಟ? ನೇಚರ್ನ ನೋಡ್ತಾ ಎಷ್ಟು ಜನಕ್ಕೆ ನೇಚರ್ ಅಂದರೆ ಇಷ್ಟ? ನೇಚರ್ನ ನೋಡ್ತಾ ಕಳೆದೋಗ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಆಯಿತಾ? ಈ ರೀತಿ ನೋಡ್ತಾ ಇದ್ದರೆ ನಿಜಕ್ಕೂ ನೋಡ್ತಾನೇ ಇರಬೇಕು ಅನಿಸುತ್ತೆ. ಆದರೆ ಕೆಲಸ ಕಾರ್ಯಗಳು ಏನೂ ಇರಬಾರ್ದು ಅಲ್ವಾ ಗೈಸ್? ರಿಲ್ಯಾಕ್ಸ್ ಮೂಡಲ್ಲಿರಬೇಕು, ಸಖತ್ತಾಗಿರತ್ತೆ. ನಾವು ನಮ್ಮ ಕೆಲಸ ಮಾಡ್ಕೊಳ್ಳೋಣ.
ಇವತ್ತು ನಾವೆಲ್ಲ ಹೊರಗಡೆ ಹೋಗ್ಬೇಕು ಗೈಸ್. ಎಲ್ಲಿ ಅಂದ್ರೆ ನನ್ನ ಹಸ್ಬೆಂಡ್ ಇದಾನಲ್ಲ, ಅವ್ರ ದೊಡ್ಡಮ್ಮನ ಮಗಂದು ಹೆಂಡ್ತಿದು ಸೀಮಂತ ಇದೆ. ಸೊ ಅಲ್ಲಿ ಹೋಗೋಣ. ಚೆನ್ನಾಗಿರತ್ತೆ. ಏನೇನ್ ಮಾಡಿದ್ದಾರೆ, ಹೇಗ್ ಮಾಡ್ತಾರೆ ಇಲ್ಲಿ ಸೀಮಂತ ಅನ್ನೋದನ್ನೆಲ್ಲ ನಾನು ತೋರಿಸ್ತೀನಿ ಆಯ್ತಾ. ಹಾಗೆ ವೆಯ್ಟ್ ಮಾಡ್ತಾ ಇರಿ.
ನಿನ್ನೆ ರಾತ್ರಿ ಪಾತ್ರೆ ಸಹ ತಗೊಂಡಿಲ್ಲ, ಇಲ್ಲೇ ಬಿಟ್ಟಿದ್ದೀನಿ. ನಾನು ಯಾವಾಗಲೂ ಸಮ್ಟೈಮ್ಸ್ ಇಲ್ಲೇ ಬಿಟ್ಬಿಡ್ತೀನಿ. ಯಾಕೆ ಅಂದರೆ ಸಂಜೆ ಹೊತ್ತು ನನಗೆ ಬಟ್ಟೆ ಎಲ್ಲ ತೊಗೊಂಡೋದ್ಮೇಲೆ ಮತ್ತೆ ವಾಪಸ್ ನಾನು ಬರೋದೇ ಅಪರೂಪ ಗೈಸ್. ಹಾಗಾಗಿ ಇಲ್ಲೇ ಇರುತ್ತೆ, ಬೆಳಗ್ಗೆ ತಗೊಂಡೋಗೋಣ ಅಂದ್ಕೊಂಡು ಸುಮ್ಮನಾಗಿರ್ತೀನಿ.
ತಿಂಡಿ ಬಂದು ರವಾ ದೋಸೆ ಮಾಡಿದ್ದೆ. ಸೊ ಚಟ್ನಿ ಆ್ಯಕ್ಚುಲಿ ನೆನ್ನೆದು, ಇವತ್ತು ಫ್ರೆಶ್ ಆಗಿ ಒಗ್ಗರಣೆ ಹಾಕ್ಕೊಟ್ಟಿದ್ದೀನಿ ಅಷ್ಟೇ, ಮತ್ತು ಬೆಲ್ಲ. ನಮ್ಮನೆ ಎಷ್ಟು ಕೆಲಸ ಇರುತ್ತೆ ಅಂದರೆ ದಿನ ಎಲ್ಲ ಮಾಡ್ತಾ ಇದ್ರು ಮಾಡ್ತಾನೇ ಇರ್ತೀವಿ, ಅಷ್ಟು ಕೆಲಸ ಇರುತ್ತೆ. ಆದರೂ ಸಹ ಈ ರೀತಿ ಫಂಕ್ಷನ್ಸ್ ಇದ್ದಾಗ ಅದನ್ನೆಲ್ಲ ಸ್ವಲ್ಪ ಕಟ್ ಡೌನ್ ಮಾಡಿದ್ರು ಸಹ ಹೆಂಗೆ ಮಾಡಿದ್ರು 11 ಗಂಟೆ ಆಗುತ್ತೆ ನಾವು ರೆಡಿ ಆಗೋ ಅಷ್ಟರಲ್ಲಿ. ಸೊ ತಿಂಡಿ ಎಲ್ಲ ಮಾಡಿಟ್ಟು ಎಲ್ಲರಿಗೂ ಕೊಟ್ಟು ನಾವು ತಿಂದು ರೆಡಿಯಾಗಿ ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ನೋಡಿ, ಇದೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ ಸೀಮಂತಕ್ಕೆ. ಅಲ್ಲಿ ಕಾಣ್ತಾ ಇದೆಯಲ್ಲ ಕೊನೇಲಿ ಕೇಕ್ ತರ, ಅದು ಆ್ಯಕ್ಚುಲಿ ಸೀಮಂತಕ್ಕೆ ಇರ್ಲಿ ಮಾಡೋ ಅಂತ ಸ್ಪೆಷಲ್ ಐಟಮ್ಮು. ನೀವು ಯಾರದೇ ಸೀಮಂತಕ್ಕೆ ಹೋದ್ರೂ ಅದೊಂದು ಮಾತ್ರ ಗ್ಯಾರಂಟಿ ಇದ್ದೇ ಇರುತ್ತೆ. ಅದನ್ನು ನಾನು ಕೇಳಿದ್ದೀನಿ, ಬಟ್ ಇಲ್ಲಿ ಅಂತ ಅಲ್ಲ, ನಾನು I heard it. So ಸಾಮಾನ್ಯವಾಗಿ ಮಾಡ್ತಾರೆ ತಪ್ಪಲಿ ರೊಟ್ಟಿ ಅಂತ. ಸೊ ಹಾಗಾಗಿ ನಂಗೆ ಗೊತ್ತು. ಅದೇ ಸೀಮಂತಕ್ಕೆ ಸ್ಪೆಷಲ್.
ಪಾಪ.
ಪಟ್ಟಿ ಕೂಡ ಹಾಕಮ್ಮ, ಇದು ಪಟ್ಟಿ ಕೂಡ ಹಾಕ್ಸಿ.
ಕಾಯಿ ಹಾಕೋದು, ಕಾಯಿ ಹಾಕು. ಬಿಡಿ, ಇದ್ರೆ ಇರ್ಲಿ, ಕಾಯಿ ಹಾಕೊಂಡು ಈ ತಾಟಿಗೆ ಹಾಕು, ತಾಟಿಗೆ ಬಾಳೆಹಣ್ಣು ಒಂದೆರಡು ಬಾಳೆಹಣ್ಣು.
ಹೂಗಂತ ಇರ್ಲ ತಲೆ ಸೀರೆ ಹಾಕ್ಬೇಕು, ನಾನು ಹಿಡ್ಕಂತೆ ಕೊಡು. ಹಾಂ.
ಸೀರೆ ಇಡು ಹಾಗೆ. ಚಟ್ನಿ ಹಾಕು, ಲಾಡು ಡಬ್ಬದಲ್ಲಿ ಹಾಕು.
ಅಜ್ಜಿ.
ಇದು ಹಾಕಿ, ಈ ತಾಟಿಗೆ ಹಾಕಿ ತುಂಬ.
ಮಜ್ಜಿಗೆ ಮಾಡ್ಕೊಂಡ್ರೆ.
ನಾನು ಹಾಕ್ಕೊಳ್ತೀನಿ, ನಾನು ಮನೆಗೆ ಚಟ್ನಿ ಹಾಕು. ಆ ಹುಡುಗಿ.
ಸಾಕು.
ವಿಡಿಯೋನೇ ಮಾಡೋದು ಇಲ್ಲ. ಹಾಂ, ಫೋಟೋ.
ಏನು ಗೊತ್ತಾ ಗೈಸ್, ನಾನು ಇವಾಗ ಏನು ತಿಂತಾ ಇದ್ದೀನಲ್ಲ, ಈ ತಪ್ಲಿ ರೊಟ್ಟಿ, ಈ ರೈಸ್ ಪುಡ್ಡಿಂಗ್ ಕೇಕು, ಸೊ ಇದು ನನ್ನ ಸೀಮಂತದಲ್ಲೂ ಸಹ ಮಾಡಿದ್ರು. ನಾನು ಅವಾಗ ನಿಜಕ್ಕೂ ತಿಂದಿರಲಿಲ್ಲ, ನನ್ಗೆ ಅವಾಗ ಸ್ವಲ್ಪನೂ ಇಷ್ಟ ಆಗ್ತಾ ಇರಲಿಲ್ಲ. ಬಟ್ ಇದೇನು ಹೀಗಿದೆ ಅಂತ ಕೇಳ್ತಾ ಇದ್ದೆ. ಬಟ್ ಇತ್ತೀಚೆಗೆ ನನಗೆ ಅದೇ ಇಷ್ಟ ಆಗತ್ತೆ. ಸಹವಾಸ ದೋಷ ಸನ್ಯಾಸಿ ಕೆಟ್ಟ ಅಂತಾರಲ್ಲ ಹಾಗೆ ಇಲ್ಲಿದ್ದು ಇದ್ದು ಇವಾಗ ಅದೇ ಸ್ವೀಟ್ನ ತುಂಬ ಇಷ್ಟಪಡ್ತೀನಿ. ನನ್ಗೆ ನಿಜಕ್ಕೂ ತುಂಬ ಇಷ್ಟ. ನಾನು ಅದೊಂದೇನೆ ತಿಂದಿದ್ದು, ಮತ್ತಿನ್ನೇನೂ ತಿಂದಿಲ್ಲ ನಾನು ಅಲ್ಲಿ. ನಾನು ಮ್ಯಾಕ್ಸಿಮಮ್ ನೋಡಿದ್ದೀನಿ, ಈ ಫಂಕ್ಷನ್ಸ್ಗಳಲ್ಲೆಲ್ಲ ಆ್ಯಕ್ಚುಲಿ ಗಾಸಿಪ್ಸು ಜಾಸ್ತಿ ಆಗ್ತಾ ಇರುತ್ತೆ. ಹಂಗಿರುವಾಗಲೇ ಅಲ್ಲಿ ಬಂದವ್ರಿಗೂ ಸ್ವಲ್ಪ ನಗು ಕಳಕಳ ಅಂತ ಇರುತ್ತೆ. ಇಲ್ಲ ಅಂದರೆ ಅಷ್ಟು ಚಂದ ಇರಲ್ಲ ಫಂಕ್ಷನ್ಸು. ನಿಜ ಆದರೆ ನಿಜ ಅನ್ನಿ, ಸುಳ್ಳಾದರೆ ಸುಳ್ಳನ್ನಿ.
ಗೈಸ್, ಅಲ್ಲಿ ಸೀಮಂತ ಫಂಕ್ಷನ್ ಮುಗಿಸ್ಕೊಂಡು ಬಂದೆ. ನನ್ನ ಮಗನಿಗೂ ಸ್ವಲ್ಪ ಹುಷಾರಿರಲಿಲ್ಲ. ನೋಡಿದ್ರೆ ಹಸ್ಬೆಂಡ್ ಮನೇಲೇ ಇದ್ದಾನೆ ಊಟಕ್ಕೆ. ಅವನು ಅಲ್ಲಿ ಹೋಗ್ತಾನೋ ಇಲ್ವೋ ಗೊತ್ತಿಲ್ಲ ಗೈಸ್. ಅಲ್ಲಿ ಹೋಗಲ್ವಾ ಅಂದರೆ ಮಾತೇ ಆಡಲ್ಲ. ನನಗಂತೂ ಪದೇ ಪದೇ ಕೇಳೋ ಮನಸ್ಸು ಇಲ್ಲ.
ಯಾರನ್ನೇ ಆಗಲಿ ಒಂದು ಸಲ ಮಾತಾಡಿಸ್ಬೋದು. ಲೈಕ್ ಅವ್ನಿಗೆ ಮಾತಾಡೋಕ್ಕೆ ಇಷ್ಟ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಸೊ ಅಲ್ಲಿಗೆ ಹೋಗಲ್ವಾ ಅಂತ ನಾನು ಕೇಳಿದೆ, ಬಟ್ ಅವನು ರೆಸ್ಪಾಂಡ್ ಮಾಡಲಿಲ್ಲ. ಸೊ ಅಟ್ಲೀಸ್ಟ್ ನಾನೇ ಅನ್ನ ಮಾಡೋಣ ಮನೇಲಿ ಅಂದ್ಬಿಟ್ಟು ಅನ್ನ ಮಾಡ್ತಾಯಿದ್ದೀನಿ. ಚಾಪ್ಸಿಂದು ಕರಿ ಇದೆ, ಮತ್ತು ವಾಟ್ರ್ ಮೆಲನ್ ಕಟ್ ಮಾಡ್ತಾ ಇದ್ದೀನಿ. ಮೊಸರನ್ನ ಊಟ ಮಾಡಿದ್ರೆ ಸಾಕಲ್ಲ. ಮೊಸರನ್ನ, ಚಾಪ್ಸ್ ಕರಿ ಸ್ವಲ್ಪ ತಿಂದ್ಬಿಟ್ಟು ಮೊಸರನ್ನ ತಿಂದು ಸ್ವಲ್ಪ ಫ್ರೂಟ್ಸ್ ತಿಂದರೆ ಸಾಕು. ಆ್ಯಕ್ಚುಲಿ ನಾನು ಮಧ್ಯಾಹ್ನದ ಹೊತ್ತು ಅಡುಗೆ ಮಾಡಲ್ಲ ಅಲ್ಲ, ಸೊ ನನಗೆ ಏನು ಗೊತ್ತಿಲ್ಲ ಏನಿದೆ ಏನಿಲ್ಲ ಅಂತ. ನಾನು ಮಾಡೋದು ಬೇಳೆ ಸಾರು, ಇಲ್ಲಾಂದರೆ ಚಿಕನ್ ಕರಿ, ಇನ್ನು ಮಿಕ್ಕಿದೆಲ್ಲ ಅವ್ರು ಮಾಡೋದು. ಸೊ ಹಾಗಾಗಿ ನನಗೆ ಅಷ್ಟು ಐಡಿಯಾಸ್ ಇಲ್ಲ ಅನ್ನೋದಕ್ಕಿಂತ ಅವ್ರ ಸಾಮಾನು ನಾನು ತೊಗೊಂಡು ಮಾಡಿದ್ರೆ ಅದು ಸರಿ ಹೋಗಲ್ಲ. ಹಾಗಾಗಿ ಇರೋದ್ರಲ್ಲಿ ಮಾಡಾಕೋಣ ಅಂದ್ಬಿಟ್ಟು ಅನ್ನಕ್ಕಿಟ್ಟಿದ್ದೀನಿ. ಸೊ ಅನ್ನ ಆಗಬೇಕು. ಅವನು ಮೇಲ್ಗಡೆ ರೂಮಲ್ಲಿದ್ದಾನೆ, ನೋಡೋಣ ಊಟಕ್ಕೆ ಕರೀತೀನಿ. ಹೆಂಡತಿಯಾಗಿ ನಾನು ಇಷ್ಟಷ್ಟೇ ಮಾಡ್ಬೋದು, ಮತ್ತೇನು ಮಾಡೋಕ್ಕಾಗತ್ತೆ. ನಾನು ಹೊಸ್ದಾಗಿ ಬಿರಿಯಾನಿ ಮಾಡಿದ್ರೆ ಅವ್ನು ತಿಂತಾನೋ ಇಲ್ಲೋ ಗೊತ್ತಿಲ್ಲ. ಏನಾದರೂ ಅಷ್ಟೇ, ಲೈಕ್ ಪ್ರೀತಿಯಿಂದ ಮಾತಾಡಿಕೊಂಡು ಹಾಂ ನನಗಿದು ಮಾಡು ಅದು ಮಾಡು ಅಂದರೆ ಏನಾದರೂ ಮಾಡಿಕೊಡ್ಬೋದು. ಮಾಡಿದ್ದು ತಿನ್ನಲಿಲ್ಲ ಅಂದರೆ ವೇಸ್ಟ್ ಆಗತ್ತೆ. ಸೊ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಸೊ ನಾನಂತೂ ಮಾಡೋದು ಮಾಡ್ತಾಯಿದ್ದೀನಿ, because it's my duty. ತುಂಬ ದಿನ ಆದಮೇಲೆ ರಿಂಗ್ಸ್ ಹಾಕ್ಕೊಂಡಿದ್ದೀನಿ. ಈ ಬೆರಳಿಗೆ ಆ್ಯಕ್ಚುಲಿ ಟಾರ್ಟಾಯ್ಸ್ ರಿಂಗ್ ಇತ್ತು, ಅದು ಈಗ ಆಗ್ತಾ ಇಲ್ಲ ಗೈಸ್, ಬೆರಳು ದಪ್ಪ ಆಗ್ಬಿಟ್ಟಿದೆ ಈಗ, ಇನ್ನೂ ಸ್ವೆಲ್ಲಿಂಗ್ ಕಮ್ಮಿ ಆಗಿಲ್ಲ. ಹಾಗಾಗಿ ಈ ರಿಂಗ್ ಹಾಕ್ಕೊಂಡಿದ್ದೀನಿ. ಟಾರ್ಟಾಯ್ಸ್ ರಿಂಗ್ ಪಕ್ಕಕ್ಕೆ ಹಾಕಿದ್ದೀನಿ, ಅದ್ರ ಪಕ್ಕಕ್ಕೆ ಇದು ಹಾಕಿದ್ದೀನಿ. ಎಲ್ಲದು ಬೇರೆ ಬೇರೆ ಥರ ಆಗಿಬಿಟ್ಟಿದೆ. ಸೊ ಇದಕ್ಕೊಂದು ಅರೇಂಜ್ ಮಾಡಬೇಕು. ಸೊ ಬನ್ನಿ, ಅಷ್ಟರಲ್ಲಿ ನಾವು ಹಣ್ಣು ಕಟ್ ಮಾಡೋಣ. ಗೈಸ್, ಅನ್ನ ಮಾಡಿ ಆಯಿತು, ಕಲ್ಲಂಗಡಿ ಹಣ್ಣು ಕೂದಾಯಿತು. ಸೊ ಬನ್ನಿ ಹೋಗಿ ಕೇಳಿ ನೋಡೋಣ, ಏನು ಊಟ ಮಾಡ್ತಾನ, ಹಣ್ಣು ತಿಂತಾನ ಏನು ಅಂತ. ಬಿಡು ಚಿನ್ನಮ್ಮ, ಅದು ಮೆಲ್ಟ್ ಆಗತ್ತಮ್ಮ, ಪ್ಲಾಸ್ಟಿಕ್ ಅಲ್ಲಮ್ಮ, ಬಿಸಿಗೆ ಮೆಲ್ಟ್ ಆಗತ್ತಮ್ಮ.
ಮೆಲ್ಟಾಗ ನಾನು ಅದೇ ಮಾಡ್ತಿರೋದು.
ಮೆಲ್ಟೆ ಮಾಡ್ತಾ ಇರೋದು ಜಾಣ ನೀನು, ಬಾ.
ಹಾಂ, Thanks. ನೋಡು,
ಓ ಸೂಪರ್ ಜಾಣ ನೀನು. ತಗೋ, ಯಾವ್ದಾದ್ರು ಒಂದು ಬಾಕ್ಸ್ ಇಟ್ಕೋ ಕೈಲಿ.
ನನಗೆ ಏನೋ ಬೇಡ, ಹೊಟ್ಟೆ ತುಂಬ.
ನೀನು ತಿನ್ಬೇಡ್ವಾ ನಿಮ್ಮ ಅಪ್ಪಂಗ? ತಗೋ ಒಂದು ಬಾಕ್ಸ್ ಇಟ್ಕೊ, ನನಗೆ ಕಲ್ಲಂಗಡಿ ಏನು ಇಟ್ಕೋತೀನಿ.
ಒಂದು ಬಾಕ್ಸ್ ಇದು, ಒಂದೇ ಇರೋದು ಬಾಕ್ಸು.
ಅದು ನೀನು ಇಟ್ಕೊ, ಇದು ನಾನು ಇಟ್ಕೋತೀನಿ, ಫ್ರಿಜ್ಜಿಗೆ ಹಾಕೊಂಡು.
ಈ ಮೆಟ್ಲು ಯಾರು ಹಾಕಿದವರು? ಈ ಮೆಟ್ಲುಗಳು ಚೆನ್ನಾಗಿ ಮಾಡೋರು.
ಅಲ್ಲಿ ಮೇಲೆ ಐತೆ.
ಏ ಹೇ, ಮೇಲೋಗ.
ನೀನು ಅಲ್ಲೇ ಹಿಡ್ಕೊ. ನೀನು ನಿನಗೆ ಹೋಗ್ದಾಗುತ್ತೆ ನಮ್ಮ.
ಮೇಲೆ ಮೇಲೆ.
ಶಿವ. ನೀ ಇಲ್ಲೇ ಇವತ್ತು ನೋಡು, ಅದೇ ಥರ ಹಿಂದಿನ ಬಾಕ್ಸ ಅವಂಗಲ್ಲಿ ಮೇಲೆ ಹತ್ತಲಿಕ್ಕೆ ಇದಾಗ್ತದೆ ನಮ್ಗೆ.
ಸಡನ್ ಆಗಿ ಹತ್ತತ್ತಾರ, ಹೋಗ.
ನನಗೆ ಗೊತ್ತಾಗಲ್ಲ ಕೂಡ ನೋಡು.
ಆ ಬಾಗಿಲು ಹಿಂದಕ್ಕೆ ತೆಗ್ದೆ.
ತಡಿ, ನಾನು ಬರ್ತೀನಿ ತಡಿ. ನಿಲ್ಲ ಏಯ್. ಸರಿ ಸರಿ ತಗೋ.
ಸೂಪರ್ ಅಲ್ಲ ಚಿಂಟು? ಕೀ ಸಿಕ್ತು.
ಹಾ.
ಗೈಸ್, ಅಂತೂ ಇಂತೂ ನನ್ನ ಬೀರು ಬಂತು. ಸೊ ನಮ್ಮಪ್ಪ ನನಗೆ ಕೊಡಿಸಿದ ಬೀರು ಫೈನಲಿ ಬಂದು ರೀಚ್ ಆಯಿತು. ಹೆಂಗೆ ಗೈಸ್, ಸೂಪರ್ ಅಲ್ಲ? ಎಲ್ಲ ಕ್ಲೀನ್ ಮಾಡಿದ್ದೆ. ಸೊ ಇವಾಗ ಇನ್ನೂ ಸ್ವಲ್ಪ ಧೂಳಾಗಿರುತ್ತಲ್ಲ, ಅದೆಲ್ಲ ಲೈಟಾಗಿ ಒರೆಸ್ಕೊಂಡ್ಬಿಟ್ರೆ ಸೂಪರ್. ಫುಲ್ ಸ್ಪೇಸ್ ಈಗ.
ಏನ್ ಇಡ್ತೀಯ ಅಲ್ಲಿ?
ನೋಡಿ ಗೈಸ್, ಮತ್ತೆ ಕ್ಲೀನಾಗಿ ಒರೆಸಿ ಪೇಪರ್ನ ಕ್ಲೀನಾಗಿ ಎಲ್ಲ ಕಡೆ ಹಾಕಿದ್ದೀನಿ. Because ಇದೊಂದು ಅಭ್ಯಾಸ ಅಲ್ವಾ ಗೈಸ್, ಈ ವಾರ್ಡ್ರೋಬು ಬೀರು ಎಲ್ಲದಕ್ಕೂ ಪೇಪರ್ ಹಾಕಿ ಕ್ಲೀನಾಗಿ ಅಲ್ಲಿ ಜೋಡಿಸಿಟ್ಕೊಳ್ಳೋದು ನಮ್ಗಳಿಗೆಲ್ಲ ಹೆಂಗಸರಿಗೆ ಅಭ್ಯಾಸ. ನಿಮ್ಮನೇಲೂ ಹೀಗೇನಾ, ನೀವು ಹೀಗೇನಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಮಿಸ್ ಮಾಡಬೇಡಿ ಗೈಸ್, ಮಿಸ್ ಮಾಡಬೇಡಿ. ಓಕೆ, ಸೊ ಬನ್ನಿ ಇವಾಗ ರಾತ್ರಿಗೆ ಹಸ್ಬೆಂಡಿಗೆ ಏನೇನೆಲ್ಲ ಫ್ರೂಟ್ಸ್ ಕಟ್ ಮಾಡಿ ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಆರೆಂಜ್ ಮತ್ತು ಕಪ್ಪು ದ್ರಾಕ್ಷಿ ಮತ್ತು ಸಪೋಟು. ಈ ಆರೆಂಜ್ ಬಂದು ಮಾಮೂಲಿ ನಮ್ಮ ಕಡೆ ಆರೆಂಜ್ ಅಲ್ಲ, ಅದೇ ಬೇರೆ ಕಡೆದು ಯಾವುದೋ ಆರೆಂಜ್ ಇರುತ್ತಲ್ಲ, ಫುಲ್ ಡಾರ್ಕ್ ಕಲರು, ಆ ಆರೆಂಜ್ ಅದು. ಸೊ ಟೇಸ್ಟಿಯಾಗಿತ್ತು ಆ್ಯಂಡ್ ಸ್ವೀಟಾಗಿತ್ತು ಅಂದ್ಬಿಟ್ಟು ತೊಗೊಬಂದಿದ್ದೆ. ಆ್ಯಂಡ್ ದ್ರಾಕ್ಷಿ ಮತ್ತು ಸಪೋಟೊ ಬಿಡಿಸಿ ಕಟ್ ಮಾಡಿ ಇಟ್ಟಿದ್ದೇನೆ.
ಸೊ ಗೈಸ್, ಇವತ್ತಿನ ವ್ಲಾಗು.
ಅಮ್ಮ, ಅಮ್ಮ, ಇಲ್ವಾ? ಇದ್ರಲ್ಲಿ ನೋಡು, ಸೀಕ್ರೆಟ್ ಅದು ಇವತ್ತೇ ನೋಡಿದ್ದು.
ಸೊ ಗೈಸ್, ಇವತ್ತಿನ ವ್ಲಾಗು ಇಷ್ಟೇನೆ. ಸೊ ಇವತ್ತಿನ ವ್ಲಾಗು ನೋಡಿದ್ರಿ ಅಲ್ಲ, ಇವತ್ತು ಒಂದು ಸೀಮಂತ ಅಟೆಂಡ್ ಮಾಡಿದೆ, ಹಾಗೆ ನಾನು ಬೀರು ಶಿಫ್ಟ್ ಮಾಡಿಸ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ನಿಮಗೆ ಆ ಔಟ್ಫಿಟ್ ಬಗ್ಗೆ ಹೇಳೋದನ್ನು ನಾನು ಮರ್ತೋಗಿಲ್ಲ, ಬಟ್ ಯಾಕೋ ನನಗೆ ಮನಸ್ಸಿರಲಿಲ್ಲ, ಸುಮ್ಮನೆ ಹಾಗೆ ರೆಡಿಯಾಗಿ ಹಾಗೆ ಹೊರಟ್ಬಿಟ್ಟೆ. ಸೊ ಔಟ್ಫಿಟ್ ಬಗ್ಗೆನೂ ಹೇಳಲಿಲ್ಲ. ಅದು ಆಲ್ರೆಡಿ ಆ ಔಟ್ಫಿಟ್ ತೊಗೊಂಡು 10 ಇಯರ್ಸ್ ಆಗಿರಬೇಕು ಗೈಸ್. ಆಲ್ಮೋಸ್ಟ್ ಒಂದು 2-3 ಟೈಮ್ಸ್ ಹಾಕಿರ್ಬೋದು ನಾನು ಅಷ್ಟೇ. ಅಕೇಶನ್ಸ್ ಅಂತ, ಮೇಯ್ನ್ ಅಕೇಶನ್ಸ್ ಅಂತ ನಾನು ಯಾವುದಕ್ಕೂ ಹಾಕಿರಲಿಲ್ಲ, ಇದೇ ಫಸ್ಟ್ ಹಾಕಿದ್ದು. ಹೀಗೆ ರೀಲ್ಸ್ ಮಾಡೋಕ್ಕೊಂದೆರಡು ಸಲ ಹಾಕಿದ್ದೆ. ಅದು ಬಿಟ್ಟರೆ ನಮ್ಮ ಅಕ್ಕನ ಮಗಂದು, ಚಿಕ್ಕ ಮಗ ಇದ್ದಾನಲ್ಲ ದಕ್ಷ, ಅವನದು ಫೋಟೋಶೂಟ್ ಮಾಡಬೇಕಿತ್ತು, ಅಂದರೆ ಅವನದು ಒಂದು ಫೋಟೋಸ್ ತೆಗಿಸ್ಬೇಕಿತ್ತು, ಆವಾಗ ಹಾಕ್ಕೊಂಡಿದ್ದೆ. ಅದು ಬಿಟ್ಟರೆ ಮತ್ತಿನ್ನು ಯಾವಾಗಲೂ ಹಾಕಿರಲಿಲ್ಲ. ಸೊ ಇವತ್ತೇ ನಾನು ಔಟ್ಸೈಡು ಒಂದು ಫಂಕ್ಷನು ಅಕೇಶನ್ಗೆ ಅಂತ ಆ ಬಟ್ಟೆ ಹಾಕ್ಕೊಂಡು ಹೋಗಿದ್ದು. ಸೊ ಹೇಗಿತ್ತು ಅಂತ ನೀವೇ ನನಗೆ ಹೇಳಬೇಕು. ಹಾಗೆ ಗೈಸ್, ಸೊ ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ. ಕಷ್ಟನೋ ಸುಖನೋ ಮುಂದೆ ನಡ್ಕೊತ ಹೋಗ್ತಾ ಇರ್ತೀನಿ. ಮಾರ್ಚ್ ಮಂತು, ಸೊ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಮಾರ್ಚ್ ಮಂತಲ್ಲಿ ಕೆಲವೊಂದು ಫ್ಯೂ ಥಿಂಗ್ಸ್ ಆಗತ್ತೆ, ತುಂಬ ಚೇಂಜಸ್ ಅಲ್ಲ, ಫ್ಯೂ ಥಿಂಗ್ಸ್. ಸೊ ವೆಯ್ಟ್ ಮಾಡ್ತಾಯಿರಿ.
ಅದು ಗೊತ್ತು ನನಗೂ.
ಹಾಗೆ ರೆಗ್ಯುಲರಾಗಿ ವ್ಲಾಗ್ಸ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಹಾಗೆಯೇ ನನಗೂ ವಯಸ್ಸಾಗ್ತಾ ಇದೆ ಗಾಯ್ಸ್, ಇದೇ ಮಂತಲ್ಲಿ ಇನ್ನೊಂದು ಸ್ವಲ್ಪ ವಯಸ್ಸು ಜಾಸ್ತಿ ಆಗ್ತಾ ಇದೆ. ನೋಡೋಣ ಮುಂದಿನ ವ್ಲಾಗ್ಸಲ್ಲಿ ಅದೇನು ಹೇಗೆ ಎತ್ತ ಅಂತ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಒಂದು ವ್ಲಾಗ್ಸು ಮಿಸ್ ಮಾಡ್ಕೊಂಡ್ಬೇಡಿ ಆಯಿತಾ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys.